ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ತಿಳಿಸ್ತಾ ಇರುವ ಪರಿಹಾರ ತುಂಬ ಚಿಕ್ಕದು, ಅಂದರೆ ಪರಿಣಾಮಕಾರಿಯಾದ ಒಂದು ಅದ್ಭುತವಾದ ಚಮತ್ಕಾರವನ್ನೇ ನಿಮ್ಮ ಜೀವನದಲ್ಲಿ ಮಾಡುತ್ತೆ. ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ನಂಬಿಕೆಯಿಂದ ಶ್ರದ್ಧೆ ಇಟ್ಟು ನೀವು ಮಾಡಿಕೊಂಡಾಗಲೇ ಅದರ ಅನುಭವಕ್ಕೆ ನಿಮ್ಮ ಜೀವನ ಸಾಕ್ಷಿಯಾಗತ್ತೆ. ತುಂಬ ಜನ ನನ್ನ ಹತ್ರ ಒಂದು ವಿನಂತಿಯನ್ನು ಮಾಡ್ಕೊಳ್ತಾರೆ, ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಬೇಕು, ಹಾಗೆ ವೈಯಕ್ತಿಕ ಸಮಸ್ಯೆಗಳು ದೂರವಾಗಬೇಕು, ಮನೆಯಲ್ಲಿ ಜಗಳ ನಿಲ್ಲಬೇಕು, ಸಮೃದ್ಧಿ ಹೆಚ್ಚಾಗಬೇಕು, ಅಂದ್ಕೊಂಡಿರುವ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿ ಒಂದು ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ಆ ಕೆಲಸ ಕಾರ್ಯಗಳು ನಡಿಬೇಕು, ಅಂದರೆ ಒಂದು ಉತ್ತಮವಾದ ಕೆಲಸ ಸಿಗಬೇಕು, ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಒಂದು ಮದುವೆ ಕಂಕಣ ಭಾಗ್ಯ ಕೂಡಿ ಬರಬೇಕು, ಒಟ್ಟಾರೆಯಾಗಿ ಅನೇಕ ರೀತಿಯ ಕನಸುಗಳನ್ನು ಹೊಂದಿರ್ತೀವಿ. ಅಂದರೆ ಹಣನೂ ಮುಖ್ಯನೇ, ಹಾಗೆ ಕೆಲಸನೂ ಮುಖ್ಯನೇ, ಆರೋಗ್ಯನೂ ಮುಖ್ಯವೇ ಅಲ್ವಾ? ಇವೆಲ್ಲವೂ ಇದ್ದಾಗಲೇ ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿ ಅನ್ನೋದು ನಮಗೆ ಸಿಗತ್ತೆ. ಅಂದರೆ ಒಂದು ಹೆಲ್ತು, ಹಾಗೆ ಒಂದು ವೆಲ್ತ್, ಹಾಗೆ ಒಂದು ಅಬಂಡೆನ್ಸ್ ಅನ್ನೋದು ನಮ್ಮ ಜೀವನದಲ್ಲಿ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಎಷ್ಟೇ ಶ್ರಮ ಪಟ್ಟರೂ ಕೂಡ ಕೆಲವೊಂದು ಸಾರಿ ಹಣ ಉಳಿತಾಯ ಮಾಡೋಕ್ಕಾಗೋದಿಲ್ಲ, ಆರೋಗ್ಯ ಸುಧಾರಣೆ ಆಗೋದಿಲ್ಲ, ಸುಮ್ಮನೆ ಅನವಶ್ಯಕ ಆರೋಗ್ಯದ ವಿಚಾರದಲ್ಲಿ ಹಣವನ್ನು ಖರ್ಚು ಮಾಡ್ತೀವಿ, ವೈಯಕ್ತಿಕ ಸಂಬಂಧಗಳಲ್ಲಿ ಸುಧಾರಣೆ ಕಾಣ್ತಾ ಇಲ್ಲ. ಇದಕ್ಕೋಸ್ಕರ ಅನೇಕ ರೀತಿಯ ಕೆಲವರು ಹಣವನ್ನು ಕೂಡ ಖರ್ಚು ಮಾಡ್ಕೊಂಡಿದ್ದೀರಾ ವಿನಾಕಾರಣ, ಅದರ ಅವಶ್ಯಕತೆ ಇಲ್ಲ. ನಮ್ಮ ಪೂರ್ವಜರ ಪ್ರಕಾರ ನಮ್ಮ ಮನೆಯಲ್ಲಿರುವ ಕೆಲವು ವಸ್ತುಗಳು ಕೂಡ ನಮಗೆ ಸಮೃದ್ಧಿಯನ್ನು, ಒಂದು ಹಣವನ್ನು, ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ತಂದುಕೊಡ್ತವೆ. ಆ ನಂಬಿಕೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಕೆಲಸ ಮಾಡಿದ್ರೇ ಹಣ ಸಿಗೋದು. ಆದರೆ ಆ ಕೆಲಸ ಮಾಡಲಿಕ್ಕೆ ಒಂದು ಆರೋಗ್ಯ ಉತ್ತಮವಾಗಿರಬೇಕು, ಹಾಗೆ ದಾರಿ ಸಿಗಬೇಕು, ಉತ್ತಮ ಕೆಲಸನೂ ಸಿಗಬೇಕು. ಇದನ್ನು ಪಡ್ಕೊಳ್ಳೋಕ್ಕೆ ಮನೆಯಲ್ಲಿ ಮೊದಲು ಶಾಂತಿ ಇರಬೇಕು. ಹಾಗೆ ಮನೆಯಲ್ಲಿ ಅಂದರೆ ನಾವು ಮನೆಯ ಮೊದಲ ಪಾಠಶಾಲೆ ಅನ್ನೋ ಹಾಗೆ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಇದ್ದಾಗ ನಮ್ಮ ಜೀವನದಲ್ಲಿ ಒಂದು ನಮಗೆ ಎಲ್ಲ ರೀತಿಯ ಒಂದು ಒಳ್ಳೆಯದು ಸಿಗ್ತಾ ಹೋಗುತ್ತೆ, ಯಶಸ್ಸು ಸಿಗ್ತಾ ಹೋಗುತ್ತೆ, ಗೆಲುವಿಗೆ ದಾರಿಯಾಗತ್ತೆ. ಹಾಗೆ ಕೆಲಸ ಮಾಡಿದ್ರೇ ಹಣ ಸಿಗೋದು, ಈ ರೀತಿ ಪರಿಹಾರ ಮಾಡಿದ್ರೇ ಹಣ ಸಿಗುತ್ತಾ ಅನ್ನೋದು ಕೆಲವರ ಪ್ರಶ್ನೆ ಇರುತ್ತೆ. ನಮ್ಮ ದುಡಿಮೆಗೂ ಈ ರೀತಿ ಪರಿಹಾರಕ್ಕೂ ಒಂದು ಲಿಂಕ್ ಅನ್ನೋದು ಇದ್ದೇ ಇರುತ್ತೆ ಖಂಡಿತ. ಅಂದರೆ ಇದು ಸಹಜ ಪ್ರಕ್ರಿಯೆ, ಅಂದರೆ ನಮ್ಮ ಪೂರ್ವಜರ ಒಂದು ಪರಿಕಲ್ಪನೆ ಆಗಿರುತ್ತೆ, ಕಲ್ಪನೆ ಅಲ್ಲ, ಇದು ವಾಸ್ತವ ಸ್ವರೂಪ ಕೂಡ. ಅವರ ಅನುಭವದ ಆಧಾರದ ಮೇಲೆಯೇ ಈ ರೀತಿ ಕೆಲವು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಅದ್ಭುತವಾದ ರಿಸಲ್ಟ್ ನಮಗೆ ಸಿಗ್ತಾ ಹೋಗುತ್ತೆ. ನಾನು ತಿಳಿಸ್ತಾ ಇರುವ ಪರಿಹಾರ ಬಹಳ ಒಂದು ಸರಳ ಪರಿಹಾರ. ಅದರಲ್ಲಿ ನೀವು ಹಣ ಖರ್ಚು ಮಾಡಬೇಕಾಗಿರೋದು ಏನೂ ಇಲ್ಲ, ಒಂದು ರೂಪಾಯಿನೂ ಖರ್ಚಾಗೋದಿಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿರುವ ವಸ್ತುಗಳೇ ಇದಕ್ಕೆ ಬೇಕಾಗತ್ತೆ. ಆದರೆ ನಂಬಿಕೆ ದೃಢವಾಗಿರಬೇಕು, ಗುರುವಿನಲ್ಲಿ ಶರಣಾಗಬೇಕು. ಹಾಗೆ ನೀವು ನಿಮ್ಮ ಒಂದು ಜೀವನಕ್ಕೆ ಉತ್ತಮವಾದ ಒಂದು ಪರಿವರ್ತನೆ ಸಿಗಬೇಕು ಅಂಥೇಳಿ ಒಂದು ಪ್ರಾರ್ಥನೆ ಮ್ಯಾನಿಫೆಸ್ಟ್ ಮಾಡ್ತಾನೆ ಹೋಗಬೇಕು. ಇದನ್ನು ವಾರಕ್ಕೊಂದ್ಸರಿ ಮಾಡಿಕೊಂಡ್ರೆ ಸಾಕು, ಗುರುವಾರ ಮಾಡ್ಕೊಳ್ಬೇಕು. ಗುರುವಿನ ಎದುರಿಗೆ ಈ ರೀತಿ ನಾನು ಹೇಳುವ ಪರಿಹಾರವನ್ನು ಮಾಡಿಕೊಂಡು ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಆಸೆ, ಆಕಾಂಕ್ಷೆಗಳು, ಇಚ್ಛೆಗಳು ಏನಿದಾವೋ ಅದರ ಅಭಿವೃದ್ಧಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಅದನ್ನು ಗುರುವಾರದ ದಿನ ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂದರೆ, ಈ ನೀರನ್ನು ನೀವು ತುಳಸಿಯ ಗಿಡದ ಒಂದು ಸುತ್ತ ಹಾಕ್ಬೋದು, ಹಾಗೆ ಯಾವುದಾದ್ರೂ ಹೂವಿನ ಗಿಡಕ್ಕೆ ಹಾಕ್ಬೋದು. ಎಲ್ಲೂ ತುಳಿಯುವ ಜಾಗಕ್ಕೆ ಹಾಕಬಾರ್ದು. ಯಾಕಂದರೆ ಇದು ನಿಮಗೆ ಸಮೃದ್ಧಿ ತಂದುಕೊಟ್ಟಿರುವ ಒಂದು ನೀರಾಗಿರುತ್ತೆ. ನಿಮ್ಮ ಮನೆಯಲ್ಲಿರುವ ಒಂದು ನಕಾರಾತ್ಮಕ ಎನರ್ಜಿಯನ್ನು ಹೀರ್ಕೊಂಡಿರುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಮೊದಲು ತಿಳಿಸ್ತೀನಿ, ನಂತರ ಇದಕ್ಕೆ ಮತ್ತೆ ಸಂಬಂಧಪಟ್ಟ ವಿಚಾರಗಳನ್ನು ತಿಳಿಸ್ತೀನಿ. ಈ ರೀತಿ ಒಂದು ಗ್ಲಾಸನ್ನು ತಗೊಳ್ಬೇಕು. ಹಿಂದೆ ಕೆಲವು ಶಾರ್ಟ್ಸ್ ವಿಡಿಯೋಗಳಲ್ಲಿ ಇದನ್ನು ಹಾಕಿದ್ರು. ಕೆಲವರು ತಮಾಷೆಗೋಸ್ಕರ ಆಗಿರ್ಬೋದು, ಇಲ್ಲ ಏನೋ ಒಂದು ಮ್ಯಾಜಿಕ್ ಅನ್ನೋ ರೀತಿಲಿ ತೋರಿಸಿದ್ರು. ಆದರೆ ಇದರಲ್ಲಿ ಒಂದು ಯಾವ ರೀತಿ ಒಂದು ಗೌಪ್ಯ ರಹಸ್ಯ ಅಡಗಿದೆ ಅನ್ನೋದನ್ನು ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಪರಿಹಾರ ನೋಡ್ಕೊಳ್ಳಿ. ಈ ರೀತಿ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಅದಕ್ಕೆ ಶುದ್ಧವಾದ ನೀರು, ಪಂಚಭೂತಗಳಲ್ಲಿ ಒಂದಾಗಿದೆ ನೀರು. ಇದು ಕೂಡ ನಮ್ಮ ಒಂದು ಆಸೆ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ ಈ ಪಂಚಭೂತಗಳಲ್ಲಿ ಒಂದಾದ ಈ ನೀರು. ಈ ನೀರಿಗೆ ನೀವು ಚಿಟಿಕೆ ಅರಿಶಿನವನ್ನು ಬರೆಸಬೇಕು. ಈ ಅರಿಶಿನ ಗುರುವಿನ ಸಂಕೇತವಾಗಿದೆ, ಹಾಗೆ ಮಹಾಲಕ್ಷ್ಮಿಯ ಒಂದು ಚಿಹ್ನೆ ಕೂಡ ಆಗಿದೆ. ಹಾಗಾಗಿ ಹಾಗೆ ನಾವು ಏನಾದರೂ ಒಂದು ಶುದ್ಧೀಕರಣ ಮಾಡ್ತೀವಿ ಅಂದರೆ ಅದಕ್ಕೆ ಪ್ರಮುಖವಾದ ವಸ್ತು ಅರಿಶಿನ ಕೂಡ ಆಗಿದೆ, ಹಾಗೆ ನೀರು ಕೂಡ ಆಗಿದೆ, ಹಾಗೆ ಉಪ್ಪು ಕೂಡ ಆಗಿದೆ. ಹಾಗೆ ಇಲ್ಲಿ ನೀವು ಸ್ವಲ್ಪ ಚಿಟಿಕೆ ಕಲ್ಲುಪ್ಪನ್ನು ಕೈಯಲ್ಲಿ, ಕಲ್ಲುಪ್ಪಾಗಿರ್ಬೋದು ಪುಡಿ ಉಪ್ಪಾಗಿರ್ಬೋದು, ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಆ ಉಪ್ಪನ್ನು ಈ ನೀರಿಗೆ ಹಾಕಬೇಕು. ಅಂದರೆ ನಿಮ್ಮ ಮನೆಯಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು, ಅದರಿಂದ ಉಂಟಾದ ಅಡೆತಡೆ ಆಗಿರ್ಬೋದು, ಯಾವುದೇ ರೀತಿ ದೋಷಗಳಿರ್ಬೋದು, ಅವೆಲ್ಲವೂ ದೂರ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇದನ್ನು ಹಾಕಿ ಗುರುವಿನ ಎದುರಿಗೆ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಯಾಕಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗ್ತಿದೆ, ಯಾವುದೋ ರೀತಿ ಒಂದು ದೋಷಗಳು ನಿಮ್ಮನ್ನು ಮುಂದೆ ಹೋಗೋದ್ರಿಂದ ತಡೀತಾ ಇದ್ದಾವೆ ಅಂದರೆ ಈ ಒಂದು ಸರಳ ಪರಿಹಾರ ಕೂಡ ನಿಮಗೆ ಸಹಾಯ ಮಾಡುತ್ತೆ. ಹೇಗೆಂದರೆ ನಿಮ್ಮ ದೇಹಕ್ಕೆ ಏನಾದರೂ ಒಂದು ನೆಗಡಿ ಶೀತ ಆಗ್ತಾನೆ ಇರುತ್ತೆ, ಕೆಲವು ಕಾಯಿಲೆಗಳು ಬಾಧಿಸ್ತವೆ ಸಮಯ ಸಮಯಕ್ಕೆ ಸರಿಯಾಗಿ. ಈ ರೀತಿ ಒಂದು ಕಾಯಿಲೆಗಳು ಬಾಧಿಸಿದಾಗ ಅದಕ್ಕೆ ಒಂದು ಔಷಧೋಪಚಾರವನ್ನು ನೀವು ಮಾಡ್ಕೊಳ್ತೀರಲ್ಲ ನಿಮ್ಮ ದೇಹದ ರಕ್ಷಣೆಗೋಸ್ಕರ. ಅದೇ ರೀತಿ ನಿಮ್ಮ ಮನೆಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಕೆಲವರ ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ನಕಾರಾತ್ಮಕ ಪ್ರಭಾವದಿಂದ ಆಗಿರ್ಬೋದು, ಇನ್ಯಾವುದೇ ರೀತಿ ಸಣ್ಣ ಪುಟ್ಟ ವಾಸ್ತುದೋಷಗಳಿಂದ ನಿಮ್ಮ ಮನೆಯನ್ನು ಮುಕ್ತವಾಗಿಸ್ಬೇಕು ಅಂದರೆ ಅದನ್ನು ಕೂಡ ಆಗಾಗ ನೀವು ಕ್ಲೈನ್ಸ್ ಮಾಡಬೇಕಾಗತ್ತೆ. ಯಾಕಂದರೆ ಮನೆಗೆ ಬಂದು ಹೋಗುವ ಜನರ ಮನಸ್ಥಿತಿ ಹೇಗಿರುತ್ತೆ ಏನೋ ಗೊತ್ತಿರಲ್ಲ. ಹಾಗಾಗಿ ನೀವು ಈ ಪರಿಹಾರವನ್ನು ಆಗಾಗ ಮಾಡ್ಕೊಳ್ಬೇಕು. ವಾರಕ್ಕೆ ಒಂದು ಸಾರಿ ಮಾಡಿಕೊಂಡ್ರೆ ಸಾಕು, ತಿಂಗಳಲ್ಲಿ ಎರಡು ಬಾರಿ ಮಾಡಿಕೊಂಡ್ರು ಸಾಕು. ಅಂದರೆ ಗುರುವಾರ ಮಾಡಿಕೊಂಡ್ರೆ ಮುಂದಿನ ಗುರುವಾರ ಆ ನೀರನ್ನು ಚೆಲ್ಲಬೇಕು, ನಂತರ ಮತ್ತೆ ಹೊಸದಾಗಿ ಆ ನೀರನ್ನು ತುಂಬಿಸಬೇಕು. ಇದೇ ರೀತಿ ಪ್ರೊಸೀಜರಲ್ಲಿ ಪ್ರತಿ ಗುರುವಾರ ಮಾಡ್ಕೊಳ್ತಾ ಹೋಗಿ. ಯಾವ ರೀತಿ ಒಂದು ಸಮೃದ್ಧಿ ಅನ್ನೋದು ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ, ಒಳ್ಳೆಯ ಅವಕಾಶಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು ಅಭಿವೃದ್ಧಿ ಹೊಂದುತ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದನ್ನು ನೀವು ಸಾಧನೆ ಮಾಡಲಿಕ್ಕೂ ಕೂಡ ನಿಮಗೆ ಒಂದು ದಾರಿ ಸಿಗುತ್ತೆ. ಅಂದರೆ ಎಲ್ಲೆಲ್ಲ ಒಂದು ಬ್ಲಾಕೇಜ್ಗಳಾಗ್ತಾ ಇರ್ತವಲ್ಲ, ಆ ಅಡೆತಡೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ದೇಹವನ್ನು ಆಗಾಗ ನೀವು ಕ್ಲೈನ್ಸ್ ಮಾಡಿಕೊಂಡ ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮ್ಮನ್ನು, ಅಂದರೆ ನಿಮ್ಮ ದೋಷಗಳನ್ನಾಗಿರ್ಬೋದು, ಪೂರ್ವಜನ್ಮದ ಕೆಟ್ಟ ಕರ್ಮವನ್ನಾಗಿರ್ಬೋದು ಕ್ಲೈನ್ಸ್ ಮಾಡ್ತವೆ. ಅದೇ ರೀತಿ ನಿಮ್ಮ ಮನೆಯ ಒಂದು ನೆಗೆಟಿವಿಟಿಯನ್ನು ಈ ಪರಿಹಾರ ಕ್ಲೈನ್ಸ್ ಮಾಡುತ್ತೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ತಿಳ್ಕೊಂಡ್ರೆ, ಹಾಗೆ ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕು, ಎಲ್ಲಿ ಹಾಕಬೇಕು ಅಂತ ಕೂಡ ತಿಳಿಸಿದ್ದೀನಿ. ಹಾಗೆ ಇದನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂದರೆ ಪೂರ್ವ ಮತ್ತು ಉತ್ತರದ ಗೋಡೆಯ ಒಂದು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಒಂದು ಕಡೆ ಪೂರ್ವದ ಗೋಡೆ ಇದೆ, ಒಂದು ಕಡೆ ಉತ್ತರದ ಗೋಡೆ ಇದೆ, ಅದರ ಮಧ್ಯೆ ಈಶಾನ್ಯ ದಿಕ್ಕು ಬರುತ್ತೆ. ಅಲ್ಲಿಗೆ ನಾನು ಇದನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಇಟ್ಬಿಟ್ರೆ ಆಯಿತು. ಗಾಜಿನ ಲೋಟವೇ ತಗೊಳ್ಬೇಕು, ಈ ರೀತಿಯೇ ಪರಿಹಾರ ಮಾಡಿಕೊಂಡು ಇಡಬೇಕು. ಇವತ್ತಿನ ದಿನ ನೀವು ಶುರು ಮಾಡಿ ಮಲ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಗಾಜಿನ ಲೋಟ ಇದೆ ಅಂದರೆ ಖಂಡಿತವಾಗಿ ಈ ರೀತಿ ಮಾಡ್ಬೋದು. ಪ್ಲಾಸ್ಟಿಕ್ ಲೋಟ ಇದೆ, ಇದೇ ರೀತಿ ಪಳಪಳ ಹೊಳೆಯೋ ಲೋಟ ಅನ್ನೋದಾದರೆ ಅದರಲ್ಲೂ ಕೂಡ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಆದರೆ ಗಾಜಿನ ಲೋಟದಲ್ಲೇ ಮಾಡ್ಕೊಳ್ಬೇಕು. ಆದರೆ ಇವತ್ತು ಗಾಜಿನ ಲೋಟ ಇಲ್ಲ ಅಂದರೆ ಈ ರೀತಿ ಒಂದು ಪ್ಲಾಸ್ಟಿಕ್ ಲೋಟದಲ್ಲಿ ಮಾಡಿ ಇವತ್ತಿನ ದಿನ ಶುರು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಈಗ ಇದರ ಒಂದು ಮಹತ್ವವನ್ನು ತಿಳ್ಕೊಳ್ಳೋಣ. ಅರಿಶಿನ ಮತ್ತು ನೀರು, ಉಪ್ಪು, ಗಾಜು, ಗಾಜಿನ ಲೋಟ ಇವು ಆಧ್ಯಾತ್ಮಿಕವಾಗಿ ಶುದ್ಧತೆಯ ದೃಷ್ಟಿಯಿಂದ ಅತ್ಯಂತ ಪವಿತ್ರ ಅಂತ ಹೇಳಿ, ಅಂದರೆ ಪವಿತ್ರ ಒಂದು ಸಂಯೋಗವಾಗಿದ್ದಾವೆ. ಈ ವಸ್ತುಗಳನ್ನು ಈ ರೀತಿಯಾಗಿ ಬೆರೆಸಿ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ಮನೆಗೆ ಸಮೃದ್ಧಿ ಬರುತ್ತೆ. ಹಾಗೆ ನಿಮ್ಮ ಮನಸ್ಸಿಗೂ ಕೂಡ ಶಾಂತಿ ಸಿಗತ್ತೆ, ಅಂದರೆ ಒಳ್ಳೆಯ ಕೆಲಸಗಳ ಅವಕಾಶ ಸಿಗತ್ತೆ, ಅಂದರೆ ಒಂದು ಆರೋಗ್ಯ ಸುಧಾರಣೆ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ನೀವು ಸಾಧ್ಯ ಮಾಡ್ಕೊಳ್ಳೋಕ್ಕೂ ಕೂಡ ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಯಾಕಂದರೆ ಅರಿಶಿನ ಗುರುವಿನ ಸಂಕೇತವಾಗಿದೆ, ಹಾಗೆ ಮಹಾಲಕ್ಷ್ಮಿಯ ಒಂದು ಚಿಹ್ನೆ ಕೂಡ ಆಗಿದೆ. ಹಾಗೆ ನೀರು ಪಂಚಭೂತಗಳಲ್ಲಿ ಒಂದಾಗಿದೆ. ಹಾಗೆ ಗಾಜಿನ ಲೋಟ ಕೂಡ ರಾಹು ದೋಷವನ್ನು ನಿವಾರಣೆ ಮಾಡುತ್ತೆ, ಅಂದರೆ ರಾಹುವನ್ನು ಪ್ರತಿಬಿಂಬಿಸುತ್ತೆ. ಹಾಗೆ ಗಾಜಿನ ಲೋಟದಲ್ಲೇ ಇದನ್ನು ಇಡಬೇಕಾಗತ್ತೆ. ಉಪ್ಪು ಕೂಡ ಒಂದು ಹೈ ಎನರ್ಜಿ ಇರುವ ವಸ್ತು. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾಕಂದರೆ ಸಮುದ್ರದಿಂದ ಉತ್ಪತ್ತಿಯಾದ ಈ ಉಪ್ಪು ಮಹಾಲಕ್ಷ್ಮಿಯ ಸಹೋದರಿ ಅಂತ ಕೂಡ ಇದನ್ನು ಕರೀತಾರೆ. ಹಾಗೆ ಸಮುದ್ರ ರಾಜನ ಮಗು ಅನ್ನೋ ರೀತಿಯಲ್ಲೂ ಕೂಡ ಇದನ್ನು ನಾವು ನೋಡ್ತೀವಿ. ಹಾಗಾಗಿ ಈ ಉಪ್ಪು ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಸೆಳೆದುಕೊಡುವಲ್ಲಿ ಬಹಳ ಮಹತ್ವಪೂರ್ಣ ಪಾತ್ರವನ್ನು ವಹಿಸುತ್ತೆ. ಹಾಗೆ ನೆಗೆಟಿವಿಟಿಯನ್ನು ನಮ್ಮಿಂದ ದೂರ ಮಾಡಲಿಕ್ಕೂ ಕೂಡ ಇದು ಅತ್ಯಂತ ಪರಿಣಾಮಕಾರಿಯಾದ ಒಂದು ಪ್ರಭಾವವನ್ನು ಬೀರುತ್ತೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ನಮ್ಮ ಪೂರ್ವಜರ ಆಚರಣೆ ಯಾವುದೂ ಕೂಡ ಸುಳ್ಳಾಗಿಲ್ಲ. ನಾವು ಈಗ ಅದಕ್ಕೆ ಒಂದು ಭ್ರಮೆ ಅನ್ನುವ ಹೆಸರು ಕೊಟ್ಟು ದೂರ ಇಟ್ಟು ಅನೇಕ ರೀತಿಯ ಸಮಸ್ಯೆಗಳನ್ನು ನಾವೇ ತಂದ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಪೂರ್ವಜರ ಕೆಲವು ಪರಿಹಾರಗಳು ಅತ್ಯುತ್ತಮವಾದ ರೀತಿಯಲ್ಲಿ ಪರಿಣಾಮಕಾರಿಯಾದ ಒಂದು ಅನುಭವಕ್ಕೆ ಸಾಕ್ಷಿಯಾಗ್ತವೆ. ಈ ರೀತಿ ನೀವು ಗುರುವಾರ ಪ್ರತಿ ಗುರುವಾರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಒಂದು ನಕಾರಾತ್ಮಕತೆಯ ಶಕ್ತಿಯನ್ನು ನಿಮ್ಮ ಮನೆಯಿಂದ, ನಿಮ್ಮ ಮನಸ್ಸಿನಿಂದ ಹೊರಹಾಕಿ, ಮತ್ತು ನಿಮ್ಮ ಮನಸ್ಸಲ್ಲಿ ಒಂದು ಶಾಂತಿ, ಮನೆಯಲ್ಲೂ ಶಾಂತಿ, ಮತ್ತು ಮನೆಯಲ್ಲೂ ನಿಮ್ಮ ಮನಸ್ಸಲ್ಲೂ ಪಾವಿತ್ರತೆಯನ್ನು ತರಲು ಸಹಾಯ ಮಾಡ್ತದೆ ಈ ಒಂದು ದೈವಿಕ ಕ್ರಿಯೆ ಸ್ನೇಹಿತರೆ. ಅಂದರೆ ಸಕಾರಾತ್ಮಕ ಊರ್ಜೆಗಳನ್ನು ಸೆಳೆದುಕೊಳ್ಳುತ್ತೆ, ನಕಾರಾತ್ಮಕತೆಯನ್ನು ತನ್ನಲ್ಲಿ ಹಿಡಿದುಕೊಂಡು ಅದನ್ನು ಮನೆಯಿಂದ ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಪ್ರತಿ ವಾರ ಈ ರೀತಿ ನೀವು ಮಾಡ್ಕೊಳ್ತಾ ಹೋಗಬೇಕು. ಹಳದಿ ಬಣ್ಣ ಗುರುವಿನ ಸಂಕೇತ, ಹಾಗೆ ಲಕ್ಷ್ಮಿಯ ಚಿಹ್ನೆ ಕೂಡ ಈ ಒಂದು ಅರಿಶಿನ ಆಗಿದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ನೀವು ಬಯಸಿದ ರೀತಿಯಲ್ಲಿ ಸಮೃದ್ಧಿ ಅನ್ನೋದು ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ, ಅಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಸಾಧನೆ ಮಾಡಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗೆ ಹಣದ ಕೊರತೆ ಇರೋದಿಲ್ಲ. ಯಾವುದಾದ್ರೂ ಒಂದು ಮೂಲದಲ್ಲಿ ನಿಮಗೆ ಹಣ ಸಿಗ್ತಾ ಹೋಗುತ್ತೆ. ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ಮಾಡಿದಾಗ ಅದರಲ್ಲಿ ಒಂದು ಸಮೃದ್ಧಿ ಬರ್ತಾ ಹೋಗುತ್ತೆ, ಒಳ್ಳೆಯ ಕೆಲಸಗಳು ಸಿಗ್ತಾ ಹೋಗ್ತದೆ. ಒಟ್ಟಾರೆಯಾಗಿ ನೀವು ನಿಮ್ಮ ಜೀವನದಲ್ಲಿ ಕಳ್ಕೊಂಡಿದ್ದನ್ನು ಪಡ್ಕೊಳ್ಳೋಕ್ಕೆ ಇದು ಒಂದು ದಾರಿ ಮಾಡಿಕೊಡುತ್ತೆ. ಮನೆಯಲ್ಲಿ ದೈವಿಕ ಕಂಪನಗಳು ಹೆಚ್ಚಾಗ್ತವೆ. ಇದರಿಂದ ಮನೆಯಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಪದೇ ಪದೇ ಜಗಳ ಆಗ್ತಾಯಿದೆ, ಏನೋ ಸಮಸ್ಯೆ ಆಗ್ತಾಯಿದೆ ಅಂದರೆ ಅವೆಲ್ಲವೂ ದೂರವಾಗ್ತಾ ಹೋಗ್ತವೆ. ಕಾಲಕ್ರಮೇಣ ಒಂದು ಅನುಭವಕ್ಕೆ ನಿಮ್ಮ ಜೀವನ ಸಾಕ್ಷಿಯಾಗುತ್ತೆ. ಅಂದರೆ ಒಂದು ಒಳ್ಳೇದು ಆಗ್ತಾ ಇದೆ ಅನ್ನೋ ರೀತಿಲಿ ನಿಮಗೆ ಫೀಲ್ ಆಗುತ್ತೆ. ಹಣ ಆಗಿರ್ಬೋದು, ಉತ್ತಮ ಕೆಲಸ ಅಂದರೆ ಶುಭ ಸಮಾರಂಭಗಳು ಮನೆಯಲ್ಲಿ, ಆರೋಗ್ಯ ಮತ್ತು ಶಾಂತಿಯ ಸೆಳವನ್ನು ಈ ಹಳದಿ ಬಣ್ಣ ಆಗಿರ್ಬೋದು, ಉಪ್ಪಾಗಿರ್ಬೋದು, ಈ ನೀರಾಗಿರ್ಬೋದು ಸಮೃದ್ಧಿಯ ಮೂಲಕ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡುತ್ತೆ. ಹಾಗೆ ಮನೆಯಲ್ಲಿ ವಾಸಿಸುವ ಜನರಲ್ಲಿ ಒಂದು ಸಮತೋಲನ ಮತ್ತು ಒಂದು ಸಮೃದ್ಧಿಯನ್ನು ತರುತ್ತೆ. ನಾನಿಲ್ಲಿ ಟಿ ವಿ ಹಾಲಲ್ಲಿ ಇಟ್ಟಿದ್ದೀನಿ. ನೀವು ಬೇಕಾದರೆ ದೇವರ ಕೋಣೆಯಲ್ಲೇ ಒಂದು ಪೂರ್ವ ಮತ್ತು ಉತ್ತರದ ಗೋಡೆಯ ಮಧ್ಯೆ ಒಂದು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಳ್ಬೋದು. ಪ್ರತಿ ಗುರುವಾರ ಇದನ್ನು ಬದಲಾಯಿಸಬೇಕಾಗತ್ತೆ. ಹೇಗೆ ಬದಲಾಯಿಸಬೇಕು ಅಂತೇಳಿ ತಿಳಿಸಿದ್ದೀನಿ. ಇಷ್ಟು ಮಾಡ್ತಾ ಹೋಗಿ ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಕೆಲವು ಮಂತ್ರ ಜಪಗಳನ್ನು ಮಾಡ್ತಾಯಿದ್ದೀವಿ, ಪೂಜೆಗಳನ್ನು ಮಾಡ್ತಾಯಿದ್ದೀವಿ, ಕೆಲವೊಂದು ಸರಿ ಮಾಡಲಿಕ್ಕೆ ಆಗೋದೇ ಇಲ್ಲ, ಮಾಡೋಕ್ಕೆ ಮನಸ್ಸೇ ಬರೋದಿಲ್ಲ, ನಕಾರಾತ್ಮಕತೆ ಆಗಿರ್ಬೋದು, ಆಲಸ್ಯ ಆಗಿರ್ಬೋದು, ಸೋಮಾರಿತನ ಆಗಿರ್ಬೋದು, ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಜಗಳ ಆಗೋದು, ಈ ರೀತಿ ಎಲ್ಲ ಆಗಿ ನನಗೆ ಏನೂ ಮಾಡಲಿಕ್ಕೆ ಆಗ್ತಾನೇ ಇಲ್ಲ ಅನ್ನೋ ರೀತಿಲಾಗಿರ್ಬೋದು. ಖಂಡಿತವಾಗಿ ಈ ರೀತಿಯ ಏನೋ ಒಂದು ನಕಾರಾತ್ಮಕತೆ ಇದೆಯಲ್ಲ, ಅದು ಖಂಡಿತ ದೂರ ಆಗತ್ತೆ. ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ದಾರಿ ಸಿಗತ್ತೆ. ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಅರಿಶಿನ ಗುರುವಿನ ಸಂಕೇತವಾಗಿದೆ. ಗುರುವಿನ ಸಂದೇಶ ಈ ರೀತಿಯಾಗಿ ನಿಮಗೆ ಸಿಗ್ತಾ ಇದೆ ಅಂದರೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗತ್ತೆ. ಇದನ್ನು ಇಟ್ಟು ಗುರುವಿನಲ್ಲಿ ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಂಡು, ಹಾಗೆ ಕುಲದೇವರನ್ನು ಸ್ಮರಣೆ ಮಾಡಿಕೊಂಡು, ಗ್ರಾಮ ದೇವತೆಗಳನ್ನು ಕೂಡ ಸ್ಮರಣೆ ಮಾಡಿಕೊಂಡು ನೀವು ಬಾಬಾರವರ ಒಂದು ದಿವ್ಯ ಮಂತ್ರ, ಸಾಯಿ ಗಾಯತ್ರಿ ಮಂತ್ರ ಇದೆಯಲ್ಲ, ಅದನ್ನು ಒಂಬತ್ತು ಬಾರಿ ಹೇಳ್ಕೊಳ್ಳಿ ಸಾಕು. ಪ್ರತಿದಿನ ಹೇಳ್ಕೊಂಡು ರಾತ್ರಿ ಈ ರೀತಿ ಈ ಅರಿಶಿನದ ಒಂದು ಲೋಟವನ್ನು ನೋಡಿ ಮಲಗ್ತಾ ಹೋಗಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಕನಸುಗಳು, ಇಚ್ಛೆಗಳು ಈಡೇರ್ತಾ ಹೋಗ್ತವೆ. ಇಷ್ಟೇ ಸರಳವಾದ ಪರಿಹಾರ, ಆದರೆ ಅದ್ಭುತವಾದ ಒಂದು ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಒಂದು ರಿಸಲ್ಟ್ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲೆಲ್ಲೋ ಹೋಗಿ ಹಣ ಖರ್ಚು ಮಾಡಿದ ತಕ್ಷಣವೇ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಈ ರೀತಿ ಒಂದು ಅದ್ಭುತವಾದ ನಮ್ಮ ಮನೆಯಲ್ಲೇ ಸಿಗುವ ಒಂದು ಪಾಸಿಟಿವ್ ಎನರ್ಜಿ ಹೊಂದಿರುವ ವಸ್ತುಗಳನ್ನು ಬಳಸ್ಕೊಂಡು ಕೂಡ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳನ್ನು ಹೊರ ಹಾಕ್ಬೋದು. ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಒಂದು ಫಲವನ್ನು ಪಡ್ಕೊಳ್ಳೋಕ್ಕೆ ದಾರಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.